ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಕಳೆದ ವಾರ ಗುರುಚರಿತ್ರೆಯ 23ನೇ ಅಧ್ಯಾಯ ಮುಗಿದಿತ್ತು. ಈ ವಾರ 24ನೇ ಅಧ್ಯಾಯ ತ್ರಿವಿಕ್ರಮ ಭಾರತೀಯ ಅಪಜಯ. ತ್ರಿವಿಕ್ರಮ ಭಾರತಿ ಅಂತಿರ್ತಾನ, ಅವನಿಗೆ ತುಂಬ ಗರ್ವಾಹಂಕಾರ ಇರುತ್ತೆ. ಅದನ್ನು ಗುರುಗಳು ಯಾವ ರೀತಿಯಾಗಿಯೇ ಅವನು ಆ ಗರ್ವಾಹಂಕಾರವನ್ನು ಮುರಿತಾರೆ ಅಂತ ಈ ಕಥೆಯಲ್ಲಿ, ಈ ಅಧ್ಯಾಯದಲ್ಲಿ ನಾವು ನೋಡ್ಬೋದು. ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಶ್ರೀ ಗುರುಗಳ ಮಹಿಮೆಯ ಪ್ರಸಂಗಗಳನ್ನು ವಿವರಿಸಿ ಹೇಳುತ್ತಾ ಮುಂದುವರೆದರು. ತ್ರಿವಿಕ್ರಮ ಭಾರತಿ ಎಂಬ ಬ್ರಾಹ್ಮಣನು ಶ್ರೀ ಗುರುಗಳು ಕಪಟಗಳೆಂದೂ ಅಪಪ್ರಚಾರ ಮಾಡಿ ನಿಂದಿಸುತ್ತಿದ್ದ ವಿಚಾರವನ್ನು ಜ್ಞಾನದೃಷ್ಟಿಯಿಂದ ಅರಿತ ಗುರುಗಳು ಅವನನ್ನು ಪ್ರತ್ಯಕ್ಷವಾಗಿ ಕಾಣುವ ಹಂಬಲದಿಂದಾಗಿ ಗ್ರಾಮಾಧಿಕಾರಿಯನ್ನು ಕುರಿತು, ಅಯ್ಯ, ನಾವು ಇಂದೇ ಕುಂಸಿ ಗ್ರಾಮಕ್ಕೆ ಹೋಗಬೇಕಾಗಿದೆ. ಆ ಗ್ರಾಮದಲ್ಲಿ ತ್ರಿವಿಕ್ರಮ ಭಾರತಿ ಎಂಬ ತ್ರಿವೇದಿ ವಿದ್ವಾಂಸನನ್ನು ನೋಡಬೇಕಾಗಿದ್ದರಿಂದ ನೀನು ನಿನ್ನ ಪರಿವಾರದೊಂದಿಗೆ ನನ್ನೊಂದಿಗೆ ಹೊರಡಿ ಎಂದರು. ಗ್ರಾಮಾಧಿಕಾರಿ ಸಂತಸಗೊಂಡು ತನ್ನ ಪರಿವಾರವನ್ನು ಕರೆದುಕೊಂಡು ಶ್ರೀಗಳವರ ಜೊತೆ ಕುಂಸಿ ಗ್ರಾಮದತ್ತ ತೆರಳಿದರು. ಪ್ರತಿನಿತ್ಯದಂತೆ ತ್ರಿವಿಕ್ರಮ ಭಾರತಿಯು ಧ್ಯಾನಕ್ಕೆ ಕುಳಿತಿದ್ದನು. ಆ ದಿನ ಆತನ ಮನಸ್ಸು ಪೂಜೆಯಲ್ಲಿ ನಿಲ್ಲಲಿಲ್ಲ. ನರಸಿಂಹನು ಆತನಿಗೆ ದರ್ಶನವನ್ನು ನೀಡಲಿಲ್ಲ. ಆಗ ಅವನು ತನ್ನ ದೃಷ್ಟಿಯನ್ನು ಹೊರಳಿಸಲು ದೂರದಲ್ಲಿ ಕಾಷಾಯದಂಡ ಧಾರಿಗಳಾದ ಯತಿಗಳೊಬ್ಬರು ಬರುತ್ತಿದ್ದುದನ್ನು ಕಂಡನು. ತ್ರಿವಿಕ್ರಮನಿಗೆ ತನ್ನ ಆರಾಧ್ಯ ದೈವ ನರಹರಿಯನ್ನೇ ಕಂಡಂತಾಯಿತು. ಅಷ್ಟೇ ಅಲ್ಲದೆ ಯತಿ ಪರಿವಾರದ ಪ್ರತಿಯೊಬ್ಬರೂ ನರಹರಿಯಂತೆಯೇ ಕಂಡರು. ಗೊಂದಲದಲ್ಲಿ ಸಿಕ್ಕ ತ್ರಿವಿಕ್ರಮನು ವಿಧಿಯಿಲ್ಲದೆ ಶ್ರೀ ಗುರುಗಳನ್ನು ಪ್ರಾರ್ಥಿಸಿದನು. ಹೇ ಗುರುದೇವ, ಜಗದ್ಗುರುಗಳೂ ತ್ರಿಮೂರ್ತಿ ಸ್ವರೂಪರೂ ಆದ ನಿಮ್ಮನ್ನು ನಿಂದೆ ಮಾಡಿದೆ. ಕೃಪೆಯಿಟ್ಟು ನಿಮ್ಮ ನಿಜ ಸ್ವರೂಪವನ್ನು ತೋರಿಸಿ ಎಂದನು. ದಯಾಳುವಾದ ಶ್ರೀ ಗುರುಗಳು ಅವನನ್ನು ಕ್ಷಮಿಸಿ, ಅಜ್ಞಾನದಿಂದ ನಮ್ಮನ್ನು ದೂಷಿಸುತ್ತಿದ್ದ ನಿನಗೆ ತಿಳಿ ಹೇಳಲು ನಾವೇ ಬಂದಿದ್ದೇವೆ. ಡಾಂಭಿಕರೆಂದರೆ ಯಾರು? ಕಪಟ ಸನ್ಯಾಸಿಗಳು ಯಾರು? ಇದನ್ನು ನಮಗೆ ಹೇಳು ಎಂದರು. ಆಗ ತ್ರಿವೇದಿಯಾದ ತ್ರಿವಿಕ್ರಮ ಭಾರತಿಯು ಗುರುಪಾದಗಳಿಗೆ ನಮಿಸಿ, ಗುರುದೇವ, ಜ್ಞಾನ ಸ್ವರೂಪರಾದ ನೀವು ಅಜ್ಞಾನಿಯಾದ ನನ್ನನ್ನು ಕ್ಷಮಿಸಿ. ಹಿಂದೆ ಮಹಾಭಾರತ ಯುದ್ಧ ಕಾಲದಲ್ಲಿ ಅರ್ಜುನನಿಗೆ ವಿಶ್ವರೂಪ ದರ್ಶನವಿತ್ತ ಪರಮಾತ್ಮ ನೀವೇ ಅಲ್ಲವೇ ಎಂದು ನಡೆದ ಸಂಗತಿಗೆ ಪಶ್ಚಾತ್ತಾಪಪಟ್ಟು ಬಗೆ ಬಗೆಯಾಗಿ ಗುರುಸ್ತೋತ್ರ ಮಾಡಿದನು. ಪಶ್ಚಾತ್ತಾಪದತ್ತ ಅಗ್ನಿಯಲ್ಲಿ ಪುಟ್ಟಕ್ಕಿಟ್ಟಿದ್ದ ಚಿನ್ನದಂತೆ ಪವಿತ್ರವಾದ ತ್ರಿವಿಕ್ರಮ ಭಾರತಿಯನ್ನು ಕೃಪಾದೃಷ್ಟಿಯಿಂದ ನೋಡಿದ ಶ್ರೀ ಗುರುಗಳು, ಹೇ ತ್ರಿವಿಕ್ರಮ, ನಿನಗಿನ್ನೂ ಪುನರ್ಜನ್ಮವಿಲ್ಲ, ನಿನಗೆ ಬೇಗನೆ ಮೋಕ್ಷ ದೊರೆಯಲಿ ಎಂದು ಆಶೀರ್ವದಿಸಿ ಗಾಣಗಾಪುರದ ತಮ್ಮ ಶ್ರೀಮಠಕ್ಕೆ ಹಿಂತಿರುಗಿದರು ಎಂದು ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಹೇಳಿದೆಂಬಲ್ಲಿಗೆ ತ್ರಿವಿಕ್ರಮ ಭಾರತೀಯ ಅಪಜಯವೆಂಬ ಶ್ರೀ ಗುರುಚರಿತ್ರೆಯ 24ನೇ ಅಧ್ಯಾಯ ಸಂಪೂರ್ಣವಾಯಿತು. ಸರ್ವೇ ಜನ ಸುಖಿನೋ ಭವಂತು.